ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರಿಗುರುಭ್ಯೋ ನಮಃ. 2 ವರ್ಷಗಳಿಂದ ಮಹತೋಬಾರ ಮಹಾಲಿಂಗೇಶ್ವರ ದೇವರ ಎದುರಿನ ರಾಜಾಂಗಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಮತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಸೇರಿಕೊಂಡು ಇಡೀ ಪುತ್ತೂರಿಗೆ ಬಂದು ಸರ್ವಮಂಗಲಮಯವಾದಂತಹ ಸತ್ಕರ್ಮಕ್ಕೆ ತೊಡಗಿದ್ದಾರೆ. ಅದರ ಜೊತೆಗೆ ಹಿಂದವಿ ಸಾಮ್ರಾಜ್ಯವನ್ನು ಪುನರಪಿ ಒಗ್ಗಟ್ಟು ಮಾಡಬೇಕನ್ನುವಂತಹ ಮಹದಾಸೆಯನ್ನು ಇರಿಸಿಕೊಂಡು ಆ ಸತ್ಕರ್ಮಕ್ಕೆ ಪ್ರೇರಣೆ ಮಾಡತಕ್ಕಂತಹ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಿದ್ದಾರೆ. ಅತ್ಯಂತ ವೈಭವಯುತವಾದ ಒಂದು ಸಮಾಜ, ಅತಿ ಸಂಕ್ರಮಣ ಕಾಲದಲ್ಲಿದ್ದಂತಹ ಕಾಲಘಟ್ಟದಲ್ಲೂ ಕೂಡ ಹಿಂದೂ ಸಮಾಜ ಪುನರಪಿ ಬಲಿಷ್ಠವಾಗಬೇಕನ್ನುವಂತಹ ವಿಚಾರಧಾರೆಗಳು ನಮ್ಮ ಮನಸ್ಸಿನಲ್ಲಿ ಆಗಾಗ ಬರ್ತದೆ. ಪ್ರಸ್ತುತ ಕೇಂದ್ರ ಭಾಗದಲ್ಲಿ ಹಿಂದೂ ಸಮಾಜಕ್ಕೂ ಒಂದು ನಾಯಕತ್ವ ಇದೆ, ಒಳ್ಳೆಯ ನಾಯಕತ್ವ ಸಿಕ್ಕಿದೆ. ಆ ದೃಷ್ಟಿಯಿಂದ ದೇಶವ್ಯಾಪಿ, ವಿಶ್ವವ್ಯಾಪಿ ಹಿಂದೂ ಸಮಾಜದ ಸದೃಢತೆ ಯಾವ ಮಟ್ಟದಲ್ಲಿ ಉಂಟು ಅಂತ ನಮಗರಿವಾಗತ್ತೆ. ಆದರೆ ನಮ್ಮೊಳಗಿನ ಕೆಲವಾರು ವೇದನೆಗಳಿಂದ ಅಥವಾ ನಮ್ಮೊಳಗಿನ ಕೆಲವಾರು ನೋವಿನ ಕಾರಣಗಳಿಂದ ನಾವೆಲ್ಲರೂ ಅಲ್ಲಲ್ಲಿ ಹರಿದು ಹಂಚಿ ಹೋಗುವಂಥ ಒಂದು ದುಸ್ಥಿತಿ ಬಂದಿದೆ. ಆ ದುಸ್ಥಿತಿಯನ್ನು ನಿವಾರಣೆ ಮಾಡಬೇಕನ್ನುವ ಕಾರಣಕ್ಕೇನೆ ಬೇರೆ ಬೇರೆ ಮಠಾಧಿಪತಿಗಳು, ಪೀಠಾಧೀಶ್ವರರು ಇವತ್ತೆಲ್ಲರೂ ಒಟ್ಟಿಗೆ ಆಗಿ ಒಂದೇ ಸಂದೇಶವನ್ನು ಕೊಡಬೇಕು. ಅದು ಮುಂದೆ ಪುತ್ತೂರಿನ ನವನಿರ್ಮಾಣಕ್ಕೆ ಕಾರಣವಾಗಬೇಕು, ಪುನರಪಿ ಒಂದು ಸೂರ್ಯನ ಉದಯ ಪುತ್ತೂರಿನಲ್ಲಿ ಆಗಬೇಕನ್ನುವಂತಹ ವಿಚಾರವನ್ನು ಇರಿಸಿಕೊಂಡೇ ಈ ಕಲ್ಯಾಣೋತ್ಸವ ಲೋಕ ಕಲ್ಯಾಣವಾಗಿ ಮುನ್ನಡೆಯುತ್ತದೆ ಅನ್ನುವ ಆಶಾವಾದವನ್ನು ಇರಿಸಿಕೊಂಡೇ ಬಂದಿದ್ದೇವೆ. ಆ ದೃಷ್ಟಿಯಿಂದ ನಮ್ಮೊಳಗಿರುವಂತಹ ಭೇದಗಳು ಅಥವಾ ಸಮಾಜದ ಒಳಗಿರುವಂತಹ ಮೇಲುಕೀಳು ಎನ್ನುವಂತಹ ವಿಚಾರಗಳು ಇದೆಲ್ಲವೂ ತೊಲಗಿ ಮುಂದಿನ ದಿನಗಳಲ್ಲಿ ಇಡೀ ಪುತ್ತೂರು ಒಂದು ನವ ಇತಿಹಾಸವನ್ನು ಕಂಡು ಆ ಮೂಲಕ ವೈಭವೋಪೇತವಾದಂತಹ ಹಿಂದೂ ಸಮಾಜದ ಸದೃಢತೆ ಇನ್ನಷ್ಟು ಗಟ್ಟಿಯಾಗಬೇಕನ್ನುವಂತಹ ದೃಷ್ಟಿಯಲ್ಲಿ ನಮ್ಮಗಳ ಆಲೋಚನೆ ಇರಬೇಕು. ಶ್ರೀನಿವಾಸನ ಕಲ್ಯಾಣವನ್ನು ಕಂಡ್ರೆ ಬದುಕು ಸಮೃದ್ಧಿಯಾಗ್ತದೆ ಎನ್ನುವುದನ್ನು ಬಹಳ ಕಾಲದಿಂದ ನಾವು ಬಲ್ಲೆವು. ಅದನ್ನು ಭೃಗು ಇತ್ಯಾದಿ ಮಹರ್ಷಿಗಳು ಜಗತ್ತಿನಲ್ಲಿ ಅದನ್ನು ಸಾಧಿಸ್ತಾ ಬಂದಿದ್ದಾರೆ, ನಮಗೆ ಸಾಧನೆ ಮಾಡಿ ತೋರಿಸಿದ್ದಾರೆ. ಆ ಕಲ್ಯಾಣದಿಂದ ನಮ್ಮ ಜೀವನದ ಉನ್ನತಿಯಾಗತ್ತೆ. ಆ ಮೂಲಕ ಹಿಂದೂ ಸಮಾಜದಲ್ಲಿರುವಂತಹ ಗೃಹಸ್ಥಾಶ್ರಮದ ಧರ್ಮ ಅದು ಇನ್ನಷ್ಟು ಸಂಘಟಿತವಾಗಿ ಗಟ್ಟಿಯಾಗ್ತದೆ, ದಾಂಪತ್ಯದ ಜೀವನ ಸುಖಮಯವಾಗ್ತದೆ. ಅದರಲ್ಲಿ ದೊರಕಿದಂತಹ ಸಂತಾನ ಅದು ಇನ್ನಷ್ಟು ಪ್ರಾಬಲ್ಯಕ್ಕೆ ಒಳಗಾಗಿ ಮುಂದಿನ ಜೀವನ ಸುಖಮಯವಾಗ್ತದೆ ಎನ್ನುವುದನ್ನು ಜ್ಞಾನಿಗಳೆಲ್ಲ ಹೇಳ್ತಾ ಬಂದಿದ್ದಾರೆ. ಇವತ್ತಿಗೂ ಮೂರು ಕಲ್ಯಾಣಗಳು ಇವತ್ತಿಗೂ ಜಗತ್ತಿನಾದ್ಯಂತ ವೈಭವವನ್ನು ಪಡೆದಿದೆ. ಶಿವನ ಕುರಿತಾಗಿ ಗಿರಿಜಾ ಕಲ್ಯಾಣ ಇದೆ, ಶ್ರೀನಿವಾಸನ ಕುರಿತಾಗಿ ಶ್ರೀನಿವಾಸ ಕಲ್ಯಾಣ ಇದೆ, ರಾಮನ ಕುರಿತಾಗಿ ಸೀತಾರಾಮ ಕಲ್ಯಾಣ ಇದೆ. ಈ ಎಲ್ಲ ಕಲ್ಯಾಣಗಳು ಜಗತ್ತಿನ ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ನಮ್ಮ ಸಂಸ್ಕೃತಿಯನ್ನು ಇನ್ನಷ್ಟು ಸದೃಢ ಮಾಡಲಿಕ್ಕೆ ಈ ಎಲ್ಲ ಕಲ್ಯಾಣಗಳು ಇವತ್ತಿಗೂ ನಮ್ಮ ಮಧ್ಯೆ ನಡೀತಾ ಇದ್ದಾವೆ. ಹಾಗಾಗಿ ಹಿಂದೂ ಸಮಾಜದ ಸದೃಢಕ್ಕೆ ಆ ಕಲ್ಯಾಣಗಳನ್ನು ನಮ್ಮ ಆರ್ಷೇಯವಾಗಿರ್ತಕ್ಕಂತಹ ಜ್ಞಾನಿಗಳು ಜೋಡಿಸಿಕೊಂಡಿದ್ದಾರೆ. ಇಲ್ಲದಿದ್ದರೆ ನಮ್ಮಲ್ಲಿ ಒಂದು ಬಿಂಬ ಉಪಾಸನೆ ಇದೆ. ನಾಳೆ ನೀವು ನೋಡ್ತೀರಿ, ಶ್ರೀನಿವಾಸನ ಕಲ್ಯಾಣ ಮಾಡಬೇಕಾದರೆ ಒಂದು ಕಡೆಯಲ್ಲಿ ಶ್ರೀದೇವಿಯನ್ನು ಇರಿಸ್ತಾರೆ, ಇನ್ನೊಂದು ಕಡೆಯಲ್ಲಿ ಭೂದೇವಿಯನ್ನು ಇರಿಸ್ತಾರೆ. ಎರಡು ಕೂಡ ಸಂಪತ್ತಿನ ಪ್ರತೀಕ. ಶ್ರೀದೇವಿ ಅವಳು ಸಂಪತ್ತನ್ನೇ ಹೊಂದಿಕೊಂಡವಳು, ಭೂದೇವಿ ಸಂಪತ್ತಿನ ಅಧಿಪತಿ. ಆ ಇಬ್ಬರನ್ನು ಕೂಡ ಶ್ರೀನಿವಾಸ ತನ್ನ ಸರಹದ್ದಿನಲ್ಲೇ ಇಟ್ಟುಕೊಂಡು, ತನ್ನ ಬದಿಯಲ್ಲೇ ಇಟ್ಟುಕೊಂಡು ಸಂಸಾರವನ್ನು ಜತನವಾಗಿ ಕಾಪಾಡಿಕೊಂಡು ಬಂದಿದ್ದಾನೆ ಎನ್ನುವ ಪ್ರತೀತಿ ಶ್ರೀನಿವಾಸನ ಕಲ್ಯಾಣದಲ್ಲಿ ನಾವು ಕಾಣ್ತೇವೆ. ಹಾಗಿರುವುದರಿಂದ ಆ ಸಂಪತ್ತಿನ ಪ್ರತೀಕವಾಗಿರತಕ್ಕಂಥ ನಮ್ಮ ಮಾತೃ ಸಮಾಜ, ನಮ್ಮ ತಾಯಂದಿರು ಸಂಪತ್ತಿನ ಪ್ರತೀಕ. ಹಾಗಾಗಿ ಇಡೀ ಈ ದೇಶವನ್ನು ಭಾರತಾಂಬೆಯ ಮಗ್ಗುಲಲ್ಲಿ ಕಾಣ್ತೇವೆ ನಾವು, ಅಂದ್ರೆ ತಾಯಿಯ ಮಗ್ಗುಲಲ್ಲಿ ಕಾಣ್ತೇವೆ. ಹಾಗಾಗಿ ಸಂಸ್ಕಾರವಂತೆ ಯಾರು ಕೇಳಿದ್ರೆ ತಾಯಿ. ಆ ತಾಯಿ ಕೊಟ್ಟಿರುವಂತಹ ನಮ್ಮ ಜನ್ಮ ಸಾರ್ಥಕ್ಯವಾಗಬೇಕು ಅಂತಂದ್ರೆ ಈ ಭೂಮಿಯಲ್ಲಿರುವ ನಮ್ಮ ತಾಯಂದಿರು ಸುಖಿಯಾಗಿರಬೇಕು. ಆ ದೃಷ್ಟಿಯಿಂದ ಈ ಕಲ್ಯಾಣೋತ್ಸವಕ್ಕೆ ಕೊಟ್ಟಿರುವಂತಹ ಒತ್ತು ಏನು ಅಂತ ಕೇಳಿದರೆ, ಲೋಕಕ್ಕೆ ಒಳ್ಳೆಯದಾಗಬೇಕು. ಕಾಲೇ ವರ್ಷತು ಪರ್ಜನ್ಯ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತ ಸಜ್ಜನ ಸಂತು ನಿರ್ಭಯ. ಸಜ್ಜನರಾಗಿಂತ ಇರತಕ್ಕಂತಹ ಧರ್ಮಾತ್ಮ ಬಂಧುಗಳು ಯಾವತ್ತೂ ಕೂಡ ಸಂತೋಷದಿಂದ ಸಮೃದ್ಧಿಯಿಂದ ಅವರವರ ಕರ್ತವ್ಯಗಳನ್ನು ಮಾಡಲಿಕ್ಕೆ ಅನುವು ಸಿಗಬೇಕು ಅನ್ನುವ ಕಾರಣವನ್ನು ಈ ಎಲ್ಲ ವ್ಯವಸ್ಥೆಯ ಒಳಗಿಟ್ಟಿದ್ದಾರೆ. ಹಾಗಾಗಿ ಒಂದು ಒಳ್ಳೆಯ ಕೆಲಸ ಮಾಡುವಾಗ ಮತ್ತದಕ್ಕೊಂದು ಇನ್ನೊಂದು ಒಳ್ಳೆಯ ಕೆಲಸವನ್ನು ಸೇರಿಸಬೇಕು. ಶ್ರೀನಿವಾಸನ ಕಲ್ಯಾಣದ ಜೊತೆ ಜೊತೆಗೆ ನಮ್ಮ ಸಮಾಜದಲ್ಲಿರುವಂತಹ ಬಡಬಗ್ಗರನ್ನು ಗುರುತಿಸಿಕೊಂಡು ಯಾರಿಗೆ ಕಷ್ಟ ಇದೆ ಅವರಿಗೆ ಸ್ಪಂದಿಸಿಕೊಂಡು ಅಂತಹ ಒಂದು ಸಾಮೂಹಿಕ ವಿವಾಹವನ್ನು ಮಾಡಬೇಕು ಅನ್ನುವ ದೃಷ್ಟಿಯಿಂದ ಪುತ್ತಿಲ ಪರಿವಾರ ಟ್ರಸ್ಟ್ ಅರ್ಥಾತ್ ಅರುಣ್ ಪುತ್ತಿಲರು ಜನನಾಯಕರಾಗಿ ಅಂತಹ ಒಂದು ಕರ್ತವ್ಯವನ್ನು ಮಹಾಲಿಂಗೇಶ್ವರನ ನಡೆಯಲ್ಲಿ ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಂದ ನಮ್ಮ ದೇಶಕ್ಕೆ ಸೌಭಾಗ್ಯ ಸಿಗುವಂತಹ ಒಂದು ಕಾಲಘಟ್ಟ. ಹಾಗಾಗಿ ಅಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಅಂತಹ ಒಂದು ಸಮೃದ್ಧಿಯ ಯುಗ ಪುನರಾವರ್ತನೆಯ ಕಾಲಘಟ್ಟದಲ್ಲಿ ಇದೆ. ಆ ಸಮೃದ್ಧಿಯ ಯುಗ ನಮಗೆಲ್ಲರಿಗೂ ಅತಿ ಶೀಘ್ರ ಬರಲಿ ಅಂತ ಹೇಳಿ ಮಹತೋಬಾರ ಮಹಾಲಿಂಗೇಶ್ವರನನ್ನು, ಆರಾಧ್ಯಮೂರ್ತಿ ಶ್ರೀನಿವಾಸ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ನೀವೆಲ್ಲರೂ ಕೂಡ ಇವತ್ತು ನಾಳೆ ನಡೆಯುವಂತಹ ಈ ಒಂದು ವಿಜೃಂಭಣೆಯ ಈ ಶ್ರೀನಿವಾಸನ ಕಲ್ಯಾಣದಲ್ಲಿ ಸಮಸ್ತ ಹಿಂದೂ ಸಮಾಜ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ನಮಗೆ ಬೆಳಕು ತೋರಿಸ್ತಕ್ಕಂತಹ, ಈ ದೇಶಕ್ಕೆ ಚೈತನ್ಯವನ್ನು ಕೊಡತಕ್ಕಂತಹ ನಮ್ಮ ಸಂಘ ಪರಿವಾರದ ನೀತಿಗಳನ್ನೆಲ್ಲ ಭದ್ರ ಮಾಡಿಕೊಂಡು ನಾವೆಲ್ಲರೂ ಒಟ್ಟಿಗೆ ಹೋಗಬೇಕಾದಂತಹ ಅನಿವಾರ್ಯತೆ ನಮಗೆಲ್ಲರಿಗೂ ಇದೆ ಎನ್ನುವುದನ್ನು ನಿಮಗೆ ಮನದಟ್ಟು ಮಾಡಿಕೊಂಡು ಕಲ್ಯಾಣೋತ್ಸವ ಯಶಸ್ವಿಯಾಗಿ ನಡೆದು ಶ್ರೀನಿವಾಸ ದೇವರು ಇಡೀ ಲೋಕಕ್ಕೆ ಸಮೃದ್ಧಿಯನ್ನು ಒದಗಿಸಲಿ. ಆ ಮೂಲಕ ನಮ್ಮೆಲ್ಲರ ಸಂಕಟಗಳು ಪರಿಹಾರವಾಗಿ ಸಮೃದ್ಧಿಯ ಸಮಾಜ ಉತ್ಪನ್ನವಾಗಲಿ ಅಂತ ಆ ಸ್ವಾಮಿಯನ್ನು ಪ್ರಾರ್ಥಿಸ್ತಾ ನಿಮಗೆಲ್ಲರಿಗೂ ಶ್ರೇಯಸ್ಸನ್ನು ಬಯಸ್ತಾ ವಿರಮಿಸ್ತೇವೆ. ಪ್ರಭು ಶ್ರೀಮದ್ ರಾಮಚಂದ್ರ ಅರ್ಪಣ.